Gokak ದಲ್ಲಿ Siddharamaiyya ಅನರ್ಹ ಶಾಸಕನ ಬಗ್ಗೆ ಗರ್ಜನೆ. ಮೂಸಾ ಸರ್ಕಾವಸ್ ಸಿಂಧಿ ಕುರುಬಟ್ಟಿ ಇವರ ಫಾರ್ಮ್ ಹೌಸ್ನಲ್ಲಿ ಬಿಜೆಪಿ ಅಭ್ಯರ್ಥಿ ರಮೇಶ್ jarkiholi ಪರವಾಗಿ ರಾಜ್ಯ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಬೆಂಗಳೂರು ಇದರ ಅಧ್ಯಕ್ಷರಾದ ಮುಕ್ತಾರ್ ಪಠಾಣ್ ಎಂಟ್ರಿ. Ghataprabha ದಲ್ಲಿ ಬಡ ಕಲಾವಿದರು ನಾಟಕ ಕಂಪನಿ ಹಾಕೊಂಡು ಬಂದಿದ್ದಾರೆ, ಅವರಿಗೆ ಸಹಾಯ ಸಹಕಾರ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನ್ ಪ್ರಿಯಾಂಕಾ. ಇಂದು ಮೋಸಾ ಸರ್ಕಾವಸ್ರವರ ಫಾರ್ಮ್ ಹೌಸ್ಗೆ ರಮೇಶ್ jarkiholi ಅವರ ಪರವಾಗಿ ಪ್ರಚಾರ ನಡೆಸಲೆಂದು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಬೆಂಗಳೂರು ಇದರ ಅಧ್ಯಕ್ಷರಾದಂತಹ ಮುಕ್ತಾರ್ ಪಠಾಣ್ ಹಾಗೂ ಬಿಜೆಪಿ ಧುರೀಣರಾದಂತಹ ಶಕೀಲ್ ಧಾರವಾಡ್ಕರ್ ಅವರು ತೆರಳಿದರು. ಈ ಸಂದರ್ಭದಲ್ಲಿ ಮೋಸಾ ಸರ್ಕಾವಸ್ ಹಾಗೂ ರಫೀಕ್ ಮಕಾಂದಾರ್ ಅವರು ಉಪಸ್ಥಿತರಿದ್ದು ನಮ್ಮ ನಂಬರ್ ಒನ್ ನ್ಯೂಸ್ ಚಾನೆಲ್ ಒಂದಿಗೆ ಏನು ಮಾತಾಡಿದ್ದಾರೆ ಎಂಬುದನ್ನ ನೀವೇ ನೋಡಿ.
ನಮ್ಮ ರಾಜ್ಯದ ಒಂದು ನಮ್ಮ ಅಲ್ಪಸಂಖ್ಯಾತರ ಮೋರ್ಚಾದ ಪದಾಧಿಕಾರಿಗಳನ್ನ ಪ್ರತಿಯೊಂದು ಕ್ಷೇತ್ರಕ್ಕೂ ನಾವು ನಿಯುಕ್ತಿಗೊಳಿಸಿದ್ವಿ. ಅದರಂತೆ ಈ ನಮ್ಮ Gokak ಕ್ಷೇತ್ರಕ್ಕೂ ನಿಯುಕ್ತಿಗೊಳಿಸಿದ್ದೇವೆ. ಅವರೆಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಇಲ್ಲಿ ನಮ್ಮ ಶಕೀಲ್ ಧಾರವಾಡ್ಕರ್ ಅವರಿದ್ದಾರೆ, ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, ಅವರು ಸಹ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ರಹೀಂ ಮುಚ್ಚಿಲ್ ಅಂತ ನಮ್ಮ ರಾಜ್ಯ ಉಪಾಧ್ಯಕ್ಷರಿದ್ದಾರೆ, ಅವ್ರನ್ನೂ ಸಹ ನಾವು ಇಲ್ಲಿ ಅವರನ್ನು ನಿಯುಕ್ತಿಗೊಳಿಸಿದ್ವಿ. ಮತ್ತೆ ನಮ್ಮ ರಾಜ್ಯ ಕಾರ್ಯದರ್ಶಿ ಆದಂತಹ ಫಿರ್ಜಾದಿ ಅವರು ಸಹ ಕಾಗವಾಡ ಕ್ಷೇತ್ರವನ್ನು ಅವರಿಗೆ ನೀಡಲಾಗಿದೆ. ಅವರು ಸಹ ಅಲ್ಲಿ ಎಲ್ಲ ಚುನಾವಣೆ ಪ್ರಚಾರ ಮಾಡಿದ್ರು. ಮತ್ತೆ ನಮ್ಮ ಬಾಗವಾನ್ ಅವರು ಇದ್ದಾರೆ, ಮೂಸಾ ಅವರು ಇದ್ದಾರೆ. ಮತ್ತೆ ಅದೇ ರೀತಿ ನಮ್ಮ ವಿವಿಧ ಮೋರ್ಚಾಗಳು, ಮಹಿಳಾ ಮೋರ್ಚಾದಿಂದ ಸಹ ಬೆಳಗಾವಿಯಿಂದ ಅವರು ಸಹ ಸವಿತಾ ಗುಡಿಗ ಮೇಡಮ್ ಅವರು ಬಂದಿದ್ದಾರೆ. ಈ ರೀತಿ ವಿಶೇಷವಾಗಿ ಎಲ್ಲರೂ ಸಹ ಒಂದು ಮುತುವರ್ಜಿಯನ್ನು ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಅಲ್ಪಸಂಖ್ಯಾತರ ಮೋರ್ಚಾದಿಂದ ನಾವು ಮಾಡಿದಂಥ ಕಾರ್ಯಗಳಲ್ಲಿ ನಾವೇನು ಅಂತಂದ್ರೆ, ನಮ್ಮ ಮತ್ತು ಭಾರತೀಯ ಜನತಾ ಪಕ್ಷ ಮತ್ತು ಅಲ್ಪಸಂಖ್ಯಾತರ ಮಧ್ಯೆ ಮಿಡ್ಲಿದ್ದಂತಹ ಈ ಗ್ಯಾಪ್ ಏನಿದೆ, ಆ ಕೆಲಸವನ್ನು ಅವರಿಗೆ ದೂರ ಇದ್ದಂತಹ ಗ್ಯಾಪ್ ಅನ್ನ ಕಡಿಮೆ ಮಾಡಿ ಅವರೆಲ್ಲರಿಗೂ ಸಿಗುವ ನಮ್ಮ ಸರ್ಕಾರದಿಂದ ಸಿಕ್ಕಂತ ಸವಲತ್ತುಗಳು, ನಮ್ಮ ರಾಜ್ಯ ಸರ್ಕಾರ ನಮ್ಮ ಬಿ ಎಸ್ ಯಡಿಯೂರಪ್ಪಾಜಿ ಅವರು ಇದ್ದಾಗ ಏನೇನು ನಮ್ಮ ಅಲ್ಪಸಂಖ್ಯಾತರಿಗೆ ಕೊಡಮಾಡಿದ್ದಾರೆ, ಹಜ್ಗರ್ ಕೊಟ್ಟಂತದ್ದಿರಲಿ, ಆಮೇಲೆ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಮತ್ತು ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಎಲ್ಲಕ್ಕೂ ಅವರೇನು ಅನುದಾನವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಆ ಅನುದಾನ ಏನು ಹೆಚ್ಚಿಗೆ ಮಾಡಿದ್ದು ಯಾರು ಅಂತ ಅನ್ನೋದು ಮನವರಿಕೆ ಮಾಡಿಕೊಡ್ತಾ, ಅದರ ಜೊತೆಗೆ ನಮ್ಮ ಅಲ್ಪಸಂಖ್ಯಾತರ ಬಾಂಧವರಿಗೆ ಇನ್ನೂ ಹೆಚ್ಚಿಗೆ ಸವಲತ್ತು ಕೊಡಬೇಕು. ಮತ್ತು ಆಮೇಲೆ ಇಲ್ಲಿಯ ನಮ್ಮ ಅಭಿವೃದ್ಧಿ ಸಲುವಾಗಿ ಏನು ಈಗ ನಮಗೆ ನಮ್ಮ ಜೊತೆಗೇನು ಬಂದಿದ್ದಾರೆ, ನಮ್ಮ ಸರ್ಕಾರ ಮಾಡಲಿಕ್ಕೆ ಒಂದು ಕಾರಣೀಭೂತರಾದಂಥ ರಮೇಶ್ jarkiholi ಅವರನ್ನು ಇಲ್ಲಿ ಆಗಮಿಸಿದ್ದಾರೆ. ಅದರಂತೆ ಹದಿನೈದು ಕ್ಷೇತ್ರಗಳು ಎಲ್ಲ ಕಡೆನೂ ಆಗಮಿಸಿದ್ದಾರೆ. ಅವರೆಲ್ಲರೂ ಒಂದು ಗೆಲುವಿಗಾಗಿ ನಾವೆಲ್ಲರೂ ಶ್ರಮಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತು ಜನರು ಉತ್ಸಾಹದಿಂದ ಹೇಳ್ತಾ ಇದ್ದಾರೆ, ಹೌದು, ಇದೊಂದು ಅಭಿವೃದ್ಧಿ ಸಲುವಾಗಿ ಮಾಡುವಂತ ಕಾರ್ಯ ಇದೆ ಮತ್ತು ಇದರಲ್ಲಿ ಸರ್ಕಾರದ ಸರ್ಕಾರದ ಯೋಜನೆಗಳನ್ನ ಅನುಷ್ಠಾನಗೊಳಿಸಲು ಮತ್ತು ಸರ್ಕಾರವನ್ನು ಗಟ್ಟಿಗೊಳಿಸಬೇಕು ಮತ್ತು ಅಭಿವೃದ್ಧಿ ಪರವಾಗಿ ಕೆಲಸಗಳಾಗಬೇಕಾಗಿದೆ. ಅದಕ್ಕಾಗಿ ನಾವು ಈ ಈ ಸರ್ತಿ ಏನಿದೆ ಈ ಬಾರಿ ನಮ್ಮ ಅಭ್ಯರ್ಥಿಗಳಿದ್ದಾರೆ, ಅವ್ರನ್ನ ಗೆಲುವಿಗಾಗಿ ನಾವೆಲ್ಲರೂ ಶ್ರಮಿಸ್ತೀವಿ ಅಂತ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಾರೆ. ಅದರ ಜೊತೆಗೆ ಆ ನಮ್ಮ ವೋಟರ್ಸ್ ಸಹ, ಮತದಾರ ಬಾಂಧವರು ಸಹ ಅವರು ಹೇಳ್ತಾ ಇದ್ದಾರೆ, ಇಲ್ಲ ನಾವು ಈ ಸರ್ತಿ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಹಾಕ್ತೀವಿ, ಯಾಕಂತಂದ್ರೆ ನರೇಂದ್ರ ಮೋದಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಆಮೇಲೆ ನಮ್ಮ ಅಡ್ವಾಣಿ ಅವರು ಆಗ್ಲಿ ನಮ್ಮ ವಾಜಪೇಯಿ ಅವರು ಆಗ್ಲಿ ಕೆಲಸ ಮಾಡಿದ ವಾಜಪೇಯಿ ಅವರು ಕೆಲಸ ಮಾಡಿದಂತವನ್ನು ಸಹ ನೆನೆಸ್ತಾರೆ, ಇವತ್ತಿಗೂ ಸಹ ಆ ರಸ್ತೆಗಳನ್ನು ನೆನೆಸ್ತಾರೆ. ಮತ್ತು ಆಮೇಲೆ ನಮ್ಮ ನರೇಂದ್ರ ಮೋದಿ ಅವರು ರಾಷ್ಟ್ರದಲ್ಲಿ ಸಹ ಒಂದು ಉನ್ನತ ಸ್ಥಾನದಲ್ಲಿರುವಂತಹ ನಮ್ಮ ಎಲ್ಲ ಯಾಕಂದ್ರೆ ಜಗತ್ತಿನಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ಭಾರತ ಬರ್ಬೇಕಂತಂದ್ರೆ ನರೇಂದ್ರ ಮೋದಿ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಆ ಯೋಜನೆ ಸಲುವಾಗಿ ಎಲ್ಲರೂ ಸಹ ಅವ್ರಿಗೆ ಸಾಥ್ ಕೊಡೋಕೆ ತಯಾರಿದ್ದಾರೆ. ಹಾಗಾಗಿ ನಮಗನ್ನಿಸ್ತದೆ, we hope ನಾವಂತೂ ಎಲ್ಲ ಕಡೆ ಲೀಡ್ ಅಂತ ಗೆಲ್ಲೋದಂತೂ ಗ್ಯಾರಂಟಿ ಇದೆ. ಆದ್ರೆ ಅದರಲ್ಲಿ ನಮ್ಮ ಅಲ್ಪಸಂಖ್ಯಾತರ ಬಾಂಧವರು ಇರುವಂತಹ ಕ್ಷೇತ್ರಗಳಲ್ಲೂ ಸಹ ನಾವು ಜಾಸ್ತಿ ಇರುವಂತಹ ಕ್ಷೇತ್ರಗಳಲ್ಲಿ ಎಷ್ಟು ಲೀಡ್ ಹೆಚ್ಚಿಗೆ ಕೊಡ್ತೀವಿ ನಮ್ಮ ಕಡೆಯಿಂದ ಅನ್ನುವಂತ ಅವರೆಲ್ಲರೂ ಒಂದು ಚಿಂತನ ಮಂಥನ ಮಾಡಿ ನಾವು ಅದಕ್ಕೆ ಕೆಲಸ ಮಾಡಬೇಕು.
ಸರ್, ಇನ್ನೊಂದು, ಯಾವ ಕಾರಣಕ್ಕಾಗಿ ಬೇರೆ ಬೇರೆ ಇದರಿಂದ ಶಾಸಕರನ್ನ ಕರೆಸ್ತಾ ಇದ್ದೀರಾ ನೀವು ಬಿಜೆಪಿ ಪ್ರಚಾರಕ್ಕೆ?
ಒಂದು ಹೇಳ್ತೀನಿ ನಿಮಗೆ, ಇದು ಯಾವ ಕಾರಣಕ್ಕೆ ಅಂತ ಬರೋದಿಲ್ಲ. ಇದು ಉಪಚುನಾವಣೆ ಇರೋದ್ರಿಂದ ಉಪಚುನಾವಣೆ ಇದೆ. ಮತ್ತೆ ಇಲ್ಲಿ ಎಲ್ಲಾ ಪಕ್ಷಗಳು ಸಹ ತಮ್ಮದೇ ಆದ ಒಂದು ಯೋಜನೆಯೊಂದಿಗೆ ಅವು ಎಲ್ಲವನ್ನು ಕಾರ್ಯಕ್ಕಿಳಿತವೆ. ಅದರಂತೆ ನಮ್ಮ ಒಂದು ಭಾರತೀಯ ಜನತಾ ಪಕ್ಷದಿಂದ ಸಹ ಅವರು ಎಲ್ಲಾ ಕ್ಷೇತ್ರಗಳಲ್ಲಿ ಓಡಾಡೋದು ಬರೋದು ಅವರವರು ಸ್ವ ಇಚ್ಛೆಯಿಂದ, ಇದನ್ನು ನಾವು ಕಾರ್ಯನಿಯುಕ್ತಿಯಾಗಿ ಗೊಳಿಸಬೇಕು ಅಂತೇನಿಲ್ಲ, ಅವರು ಸ್ವ ಇಚ್ಛೆಯಿಂದ ಬಂದು ನಾನು ನನ್ನ ನನ್ನ ಯೋಗದಾನ, ಯಾಕಂತಂದ್ರೆ ರಾಮ ಸೀತೆಯನ್ನು ಕರ್ಕೊಂಡ್ ಬರ್ಬೇಕು ಅಂತಂತಂದ್ರೆ ಹೋಗುವಾಗ ಅದು ಲಂಕಾ ಲಂಕೆಗೆ ಹೋಗ್ಬೇಕಾದ್ರೆ ಅದು ಏನು ಸೇತುವೆ ಕಟ್ಟಿದ್ನಲ್ಲ, ಸೇತುವೆ ಕಟ್ಬೇಕಂತಂದ್ರೆ ಅವ್ರಿವ್ರಿಗೆ ಕಲ್ಲು ಹಾಕಿ ಮಣ್ಣು ಹಾಕಿ ಅಂತ ಯಾರು ಹೇಳುವಂತ ಕೆಲಸ ಬರಲಿಲ್ಲ. ಅದರಲ್ಲಿ ಅಳಿಲು ಸೇವೆ ಮಾಡುವಂತ ಕೆಲಸ ಎಲ್ಲರೂ ಧರ್ಮೊಬ್ಬರು ಮಾಡಿದ್ರು. ಆ ರೀತಿಯಾಗಿ ಭಾರತೀಯ ಜನತಾ ಪಕ್ಷದ ಸರ್ಕಾರ, ಯಡಿಯೂರಪ್ಪನ ಸರ್ಕಾರ ಗಟ್ಟಿ ಆಗ್ಬೇಕು ಅಂತಂದ್ರೆ ಅದರಲ್ಲಿ ನನ್ನ ಸೇವೆ ಏನು, ನನ್ನ ಪಾತ್ರ ಏನು ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಸಹ ಕೆಲಸ ಮಾಡ್ತಾ ಇರೋದು. ನನ್ನ ಮನಸ್ಸು ಮತ್ತು ಆಮೇಲೆ ನನ್ನ ತಲೆ, ಮೆದುಳು ಮತ್ತು ನನ್ನ ಕೈ, ಈ ಮೂರು ಕೆಲಸ ಮಾಡಿ ನಾನು ಅವತ್ತಿನ ದಿವಸ ಓಟ್ ಹಾಕುವಂತ ಪರಿಸ್ಥಿತಿ ಇದೆಯಲ್ಲ, ಅದನ್ನ ಮತದಾರರಿಗೆ ತಿಳುವಳಿಕೆ ಮಾಡ್ತಾರೆ. ಯಾಕಂದ್ರೆ ವಿರೋಧ ಪಕ್ಷದವರು ಸಾಕಷ್ಟು ಒಂದು ಮೀನಾಮೇಷ ಒಡ್ಡಿ ಅವರು ಇಲ್ಲ ಸಲ್ಲದ ಆರೋಪಗಳನ್ನು ಹೇಳಿ ಇಲ್ಲ ಸಲ್ಲದ ಎಲ್ಲವನ್ನು ಸಹ ಅಪಪ್ರಚಾರ ಮಾಡುವಂತ ಕೆಲಸ ಅವರೆಲ್ಲ ಅದನ್ನು ನಾವು ಕ್ಲಿಯರ್ಗೊಳಿಸಬೇಕಾಗಿದೆ. ನಮಗೆ ಸುಭದ್ರ ಸರ್ಕಾರ ನೀಡುತ್ತೆ. ಅದಕ್ಕಾಗಿ ಇದನ್ನೆಲ್ಲ ಎಲ್ಲರೂ ಸಹ ಬಂದು ಅದು ಕೆಲಸ.
ಅದು ಒಂದು ಸರ್, ಈಗ ಇಪ್ಪತ್ತೈದು ವರ್ಷದಿಂದ ರಮೇಶ್ ರಮೇಶ್ ಅವರು ಕಾಂಗ್ರೆಸ್ನಲ್ಲಿ ಇದ್ರು, ಈಗನೇ ಬಿಜೆಪಿ ಬರಲಿಕ್ಕೆ ಕಾರಣ ಏನು?
ನಿಮಗೆ ಇಷ್ಟೊತ್ತರ ನಾನು ಅದನ್ನ ಹೇಳ್ತಾ ಇದ್ದೀನಿ, ಅಭಿವೃದ್ಧಿಯ ಸಲುವಾಗಿ ಜನರು ಏನಾಗಿದೆ ಅಂತಂದ್ರೆ ರೋಷ್ ಹೋಗಿದ್ದಾರೆ. ಅವರು ನೋಡಿದ್ರು, ಮೊದ್ಲಿಂದ ನೋಡ್ತಾ ಇದ್ದಾರೆ, ಹೌದಪ್ಪ ನಾನು ಏನ್ ಅವ್ರಿಗೆ ಫ್ರೀ ಹ್ಯಾಂಡೆಡ್ ಕೊಡ್ಬೇಕು ತಾನೆ, ಇವರು ಅಪ್ಪ ಮಕ್ಕಳ ಸರ್ಕಾರ, ಇವರಿಂದ ಇವರಿಂದ ಯಾವ್ದು ಸಾಧನೆ ಆಗ ಮಾಡೋಕ್ಕಾಗತ್ತೆ? ಏನಾದ್ರೂ ಒಂದು ನಾವು ಒಂದು ಯೋಜನೆ ಮಾಡಿದ್ರೆ ಆ ಯೋಜನೆಯನ್ನು ತೆಗೆದುಕೊಂಡು ಹೋದ್ರೆ, ಅಲ್ಲಿ ಇವ್ರು ತಗೊಂಡು ಹೋದಾಗ ಆ ಯೋಜನೆ ಸಲುವಾಗಿ ಅವ್ರ ಹತ್ರ ಅಪ್ಲಿಕೇಶನ್ ಇಟ್ಟು ಅವ್ರ ಹತ್ರ ಅವ್ರ ಪರ್ಮಿಷನ್ ಕೊಡಬೇಕು ಅನ್ನೋ ರೀತಿಯಿಂದ ಬಂದಾಗ ಇದು ನಮ್ಮ ಇವ್ರಿಗೆ ರೋಷ ಹೋಗಿತ್ತು. ರೋಷ ಹೋದಾಗ ಮತ್ತು ಜನರ ಹತ್ರ ಇವ್ರು ಹೋಗಿ ಕೇಳಿದಾಗ, ಇಲ್ಲ ನೀವು ಅಭಿವೃದ್ಧಿ ಸಲುವಾಗಿ ನೀವು ಅಭಿವೃದ್ಧಿ ಯಾರು ಮಾಡ್ತಾರೋ ಅವ್ರ ಜೊತೆ ನೀವು ಇರ್ರಿ ಅಂತ ಹೇಳಿದಾಗ ಈಗ ಅಭಿವೃದ್ಧಿ ಪಥದಂತ ಸಾಗುವುದು ಅಂತಂದ್ರೆ ಭಾರತೀಯ ಜನತಾ ಪಕ್ಷ. ಅದ್ರ ಜೊತೆಗೆ ಯಡಿಯೂರಪ್ಪಾಜಿಯವರು ಕೇವಲ ಕನಸು ಕಂಡಿದ್ದಂತಂದ್ರೆ ಸರ್ವ ಸರ್ವ ಜನರ ಅವರು ಸಹಭಾಗಿತ್ವದಿಂದ ಸರ್ವ ಜನರ ಏಳಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಬ್ಕ ಸಾಥ್ ಸಬ್ಕ ವಿಕಾಸ್ ಅನ್ನೋದು. ಹಾಗಾಗಿ ಅವರೆಲ್ಲರೂ ಕೆಲಸ ಮಾಡ್ತಾರೆ, ಎಲ್ಲರೂ ಆಗೋದಿಲ್ಲ.
ಸರ್, ನಿಮಗೊಂದು ಕ್ವಶನ್. ಈಗ ಮೊನ್ನೆ ಪ್ರವಾಹ ಪೀಡಿತ ಬಂದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಮಾತು ಹೇಳಿದರು, ನಾನು ಲೇಡಿಯಾಗಿ ಹನ್ನೆರಡು ಹನ್ನೆರಡು ನೂರು ಕೋಟಿ ರೂಪಾಯಿ ತಂದೆ, ಮತ್ತೆ ಇವ್ರಿಗೆ ಗಂಡಸರು ಇವ್ರು ಯಾಕೆ ತಂದಿಲ್ಲ ಅಂತ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದುಡ್ಡು ತಂದಿದ್ದು ಯಾರ ಕಡೆಯಿಂದ ತಂದಿದ್ದಾರೆ, ಯಾವ ಸರ್ಕಾರನು ಕೊಟ್ಟಿದೆ? ನಮ್ಮಲ್ಲೇ ಬಿಜೆಪಿದಾಗೆ ಒಂದೇ ಒಂದು ಎಲ್ಲೇ ತೊಂದರೆ ಆಗಿದೆ, ಆ ತೊಂದರೆಯನ್ನು ಯಾವ ತರ ಬಗೆಹರಿಸಬೇಕು, ಅಲ್ಲಿ ಯಾವ ಶಾಸಕರದಾರ ಅದು ನೋಡಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರ, ಬೇರೆಯವರು ಇದ್ದಾರ, ಅದು ನೋಡಲ್ಲ. ನಮ್ಮ ಈ ಕ್ಷೇತ್ರಕ್ಕೂ ಬಂದ್ರು ಯಡಿಯೂರಪ್ಪ ಸರ್ಕಾರ, ಯಡಿಯೂರಪ್ಪಾಜಿ ಅವರು ಕೊಟ್ಟಿದ್ದಾರ. ಯಡಿಯೂರಪ್ಪ ಇದಕ್ಕಿಂತ ಜಾಸ್ತಿಯನ್ನು ಕೊಡ್ಲಿಕ್ಕೆ ಬಂದು ತಮ್ಮ ಎಲ್ಲ ಜನರ ಮುಂದೆ ಹೇಳಿದ್ದಾರೆ. ಆ ಇನ್ನೂ ಕಾರ್ಯ ನಡೀತಾ ಇದೆ. ಆಮೇಲೆ ಎಲೆಕ್ಷನ್ ಬಂದಿದ್ದ ಕಾರಣ, ಉಪಚುನಾವಣೆ ಬಂದಿದ್ದ ಕಾರಣಕ್ಕಾಗಿ ಒಂದು ಆ, ನೀತಿ ಸಂಹಿತೆ ಪ್ರಕಾರ ಮುಂದೊಂದು ಎಲೆಕ್ಷನ್ ಆಗಿಂದ ಎಲ್ಲರಿಗೆ
ಸರ್, ಈ ಟೈಮಲ್ಲಿ ಈ ಉಪಚುನಾವಣೆ ಬೇಕಾಗಿತ್ತಾ?
ಸರ್, ಅಭಿವೃದ್ಧಿ ಸಲುವಾಗಿ ಏನು ರಾಜೀನಾಮೆಯನ್ನು ಕೊಟ್ಟರು, ಅವಾಗ ಉಪಚುನಾವಣೆ ಆಗ್ಲೇಬೇಕಲ್ಲ ರಾಜೀನಾಮೆ ಕೊಟ್ಟಾಗ. ಅದು ಅದಕ್ಕಾಗಿ ಅವ್ರ ಅಭಿವೃದ್ಧಿಗಾಗಿ ರಾಜೀನಾಮೆ ಕೊಟ್ಟಿದ್ದಾರೆ. ಆ ಸರ್ಕಾರದಲ್ಲಿ ಕೆಲಸ ಆಗ್ತಾ ಇಲ್ಲ. ಇಲ್ಲಿ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತೀವಿ, ನಮ್ಮನ್ನು ಓಟ್ ಕೊಡ್ರಿ ಅಂತ ತಮ್ಮ ಓಟ್ ತಗೊಂಡು ಗೆದ್ದು ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋದಾಗ ಅವ್ರ ಕೆಲಸ ಆಗ್ಲಿಲ್ಲ ಅಂದಾಗ ಎಲ್ಲಿ ಕೆಲಸ ಆಗ್ತಾ ಇದೆ ಅಲ್ಲೇ ಹೋಗೋಣಪ್ಪ, ಇಲ್ಲಿ ಕೆಲಸ ಆಗಲ್ಲ, ನಮ್ಮ ಕ್ಷೇತ್ರ ಜನ ನಮ್ಮನ್ನು ಬಿಡಲ್ಲ. ಅದಕ್ಕೆ ಅಭಿವೃದ್ಧಿ ಮಾಡ್ಲಿಕ್ಕೆ ನಾವು ಯಾವ ಸರ್ಕಾರ, ಯಾರು ಸಿ ಎಂ ಯಡಿಯೂರಪ್ಪ.
Ghataprabha ದಲ್ಲಿ ಬಡ ಕಲಾವಿದರ ನಾಟಕ ಕಂಪನಿಯೊಂದು ಸಾಮಾಜಿಕ ಹಾಗೂ ಕೌಟುಂಬಿಕ ನಾಟಕಗಳನ್ನ ಪ್ರದರ್ಶಿಸುತ್ತಿದ್ದಾರೆ. ಇವರಿಗೆ ಸಹಾಯ ಮಾಡಲು ಹಾಗೂ ಪ್ರೋತ್ಸಾಹ ನೀಡಲು ತಾವೆಲ್ಲರೂ ಕುಟುಂಬ ಸಮೇತರಾಗಿ ಹೋಗಿ ಅವರ ನಾಟಕಗಳನ್ನ ವೀಕ್ಷಿಸಿರಿ, ಅವರಿಗೆ ಸಹಾಯ ಮಾಡಿ ಎಂದು ನಂಬರ್ ಒನ್ ನ್ಯೂಸ್ ಚಾನೆಲ್ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದೆ. ಅವರ ಕಷ್ಟಗಳನ್ನ ಅವರು ಹೇಳಿಕೊಂಡಿರುವುದನ್ನ ತಾವು ದೃಶ್ಯಗಳಲ್ಲಿ ವೀಕ್ಷಿಸಬಹುದು.
Ghataprabha ದ ವೀಕ್ಷಕರೇ ನಮಸ್ಕಾರ. ಇವತ್ತು ಈ ಸಂಗಮೇಶ್ವರ ನಾಟ್ಯ ಸಂಘ Ghataprabha ದಲ್ಲಿ ಬಂದಿದೆ. ಬಡ ಕಲಾವಿದರು ತಮ್ಮ ಕಲೆಯನ್ನು ಪ್ರದರ್ಶಿಸಲಿಕ್ಕೆ ಬಹಳ ಆರ್ಥಿಕ ಸ್ಥಿತಿ ತೊಂದರೆಯಿಂದ ಬಂದಿದ್ದಾರೆ. ಇವರನ್ನ ಪಾಲನೆ ಪೋ ಪೋಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಈ ಬಡವರಿಗೆ ಒಂದು ಸಹಾಯ ಧನದ ರೂಪದಲ್ಲಿ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಲಿಕ್ಕೆ ಅವ್ರಿಗೆ ನಾವು ಪ್ರೋತ್ಸಾಹ ಮಾಡಬೇಕು ವೀಕ್ಷಕರೇ. ಎಲ್ಲರೂ ದೈನಂದಿನವಾಗಿ ಎರಡು ಆಟ ಇಟ್ಟಿದ್ದಾರೆ ಅವರು, ಆರು, ಒಂಬತ್ತು, ಹತ್ತು, ಹನ್ನೆರಡು ಎರಡು ಆಟ ಇಟ್ಟಿದ್ದಾರೆ. ಎಲ್ಲರೂ ತಮ್ಮ ಮನೆ ಕೆಲಸದಲ್ಲಿ ಸ್ವಲ್ಪ ಬಿಡುವು ಮಾಡಿಕೊಂಡು ತಮ್ಮ ಕುಟುಂಬ ಸಮೇತ ನೋಡುವಂಥ ಒಂದು ಕೌಟುಂಬಿಕ ಪೌರಾಣಿಕ ನಾಟಕಗಳನ್ನ ಸಾಮಾಜಿಕ ರಂಗದಲ್ಲಿ ಇಂದಿನ ಆಧುನಿಕ ಯುಗದಲ್ಲಿ ಕೆಲವು ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಬಂದ ನಂತರ ಈ ನಿಜವಾದ ಕಲಾವಿದರು ಬೀದಿಗೆ ಬಂದ್ಬಿಟ್ಟಿದ್ದಾರೆ. ಇಂಥವರ ಆರ್ಥಿಕ ಸ್ಥಿತಿಯನ್ನ ಉತ್ತೇಜನಗೊಳಿಸಲಿಕ್ಕೆ ನಾವೆಲ್ಲರೂ ಜವಾಬ್ದಾರಿಯಾಗಿ ನಿಲ್ಕೋಬೇಕು ವೀಕ್ಷಕರೇ. ದಯವಿಟ್ಟು ಈ ಬಡ ಕಲಾವಿದರನ್ನ ಮೇಲಕ್ಕೆ ಎತ್ತೋಣ. ಎಲ್ಲರೂ ನಾವು ತನುಮನಧನದಿಂದ ಇಡೀ Ghataprabha ಕ್ಕೆ ಇವರು ಇಲ್ಲಿಂದ ತೊಂದರೆಯಾಗಿ ಹೋಗಿದ್ದಾರೆ ಅನ್ನೋದು ಕಲಂಕ Ghataprabha ಕ್ಕೆ ಬರಬಾರ್ದು. Ghataprabha ದಲ್ಲಿ ಕಳೆದ ಹಲವಾರು ನಾಟಕ ಕಂಪನಿಗಳು ಬಂದಿದ್ದಾವೆ. ಎಲ್ರಿಗೂ ಇಲ್ಲಿ ಸಹಾಯ ಸಹಕಾರ ಮಾಡಿದ್ದೀರಾ ವೀಕ್ಷಕರೇ. ಅದೇ ರೀತಿ ಇವರಿಗೆ ಬಹಳ ಒಂದು ಅತ್ಯುತ್ತಮ ರೀತಿಯಿಂದ ಒಂದು ಎಕ್ಸಿಬಿಷನ್ ಶೋ ಮಾಡಲಿ ಅವರು, ಒಂದು ಯಾವುದಾದ್ರೂ ಒಂದು ಒಳ್ಳೆಯ ಕಾರ್ಯಕ್ರಮ, ಅತ್ಯುನ್ನತ ಯಾವುದಾದ್ರೂ ಒಂದು ನಟ ನಟಿಯರನ್ನು ಕರೆಸಿ ಅವರು ಪ್ರೋಗ್ರಾಮ್ ಮಾಡಿದರೆ ಅದಕ್ಕೆ ಪ್ರೋತ್ಸಾಹಧನ ಒಂದು ಸ್ವಲ್ಪ ಹೆಚ್ಚಿಗಿದ್ದರೂ ಸಹಿತ ಅದನ್ನು ನೀವು ಎಲ್ಲರೂ ಸಹಕಾರದಿಂದ ಅವರಿಗೆ ಒಂದು ಭಾಳ ಬೆಳಗಲಿ, ಅವ್ರದ್ದೊಂದು ಜೀವನ ಇದೆ. ಈ ಕಲೆ ನಶಿಸಿ ಹೋಗಬಾರ್ದು ವೀಕ್ಷಕರೇ. ಈ ಕಲೆ ವೀಕ್ಷಿಸಿ ನಶಿಸಿ ಹೋದರೆ ಈ ಕಲೆ ಮತ್ತೆ ನಮ್ಮ ಮುಂದಿನ ಪೀಳಿಗೆಗೆ ಸಿಗೋಲ್ಲ. ಅವರು ಬಹಳ ಆರ್ಥಿಕ ಸ್ಥಿತಿಯಲ್ಲಿ ತೊಂದರೆಯಲ್ಲಿದ್ದಾರೆ ವೀಕ್ಷಕರೇ. ದಯವಿಟ್ಟು ಎಲ್ಲರೂ ಸಹಾಯ ಸಹಕಾರ ಇವರಿಗೆ ಕೊಡೋಣ. ನಮ್ಮ Ghataprabha ದಿಂದ ಇವರನ್ನು ತುಂಬ ಹೃದಯದಿಂದ ಉತ್ತೇಜನಗೊಳಿಸಿ ಎಲ್ಲರೂ ವೀಕ್ಷಿಸಿ ಇವರನ್ನು ಪ್ರೋತ್ಸಾಹಿಸಿ ಇಲ್ಲಿಂದ ಕಳಿಸೋಣ. ವೀಕ್ಷಕರೇ, ನಾನು ಒಂದು ಸ್ವಲ್ಪ ಅಭಿಪ್ರಾಯ ಕೇಳ್ತೇನೆ. ನೀವು ಮಾಲಕರಾಗಿದ್ದೀರಾ, ಮ್ಯಾನೇಜರ್ ಇದ್ದೀರಾ?
ಇಲ್ಲ ಸರ್, ನಾವೊಬ್ರು ಕಲಾವಿದರು ಇಲ್ಲಿ ಸರ್ ದುಡಿಯೋದಕ್ಕೆ.
ಹೇಗಿದೆ ಆರ್ಥಿಕ ಸ್ಥಿತಿ ಹೇಗಿದೆ
ಆರ್ಥಿಕ ಸ್ಥಿತಿ ಏನು ಸರ್, ಕಂಪ್ನಿ ಖರ್ಚು ಹದಿನೈದು ಸಾವಿರ ಇರ್ತದ್ರಿ, ಹದಿನೈದರಿಂದ ಹದಿನಾರು ಸಾವಿರ ಪ್ರತಿನಿತ್ಯ ರೀ.
ಪ್ರತಿನಿತ್ಯ?
ಈ ಕಲೆಕ್ಷನ್ ಆಗ್ತಾ ಇರೋದು ಬರೀ ಒಂಬತ್ತು ಎಂಟು ಹತ್ತು ಸಾವಿರ ತನಕ ಆಗ್ತಾ ಇದೆ. ಮತ್ತು ಮಾಲಕರ ಇದು ನಡೆಸುವಂಥ ಸಂಘದ ಒಡೆಯರಿಗೆ ಸ್ವಲ್ಪ ಮೈ ಮೇಲೆ ಬರೋದು ಸ್ವಾಭಾವಿಕ.
ಅಂದರೆ ದೈನಂದಿನ ನಿಮಗೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿ ಬೇಕು ಅಂದರೆ ನೀವು ಬದುಕ್ತೀರಾ, ಇಲ್ದಿದ್ರೆ ಬದುಕೋಲ್ಲ.
ಹೌದು ಸರ್, ಹೌದು ಸರ್,
ನಿಮ್ಮ ಜೀವನ ಸಹಿತ ಕಠಿಣ ಇದೆ.
ಹೌದು ಹೌದು ಸರ್. ಸಂಘ ನಡೆಸೋದು ಭಾಳ ತೊಂದರೆ ಅದ ರೀ ಈಗ ಈಗಿನ ಕಾಲದೊಳಗೆ. ಆದರೂ ಮಂಟೇಶ್ ದಂಡಿನ್ ಅಂತೇಳಿ ಇದನ್ನ ಸಂಚಾಲಕರು ಅವರೇ ಇದನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈಗಿನ ಸ್ಥಿತಿ ನೋಡಕಂದ್ರೆ ಪರಿಸ್ಥಿತಿ ಗಂಭೀರ ಐತಿ. ಇದಕ್ಕೆ ತಾವೆಲ್ಲರೂ ಸ್ವಲ್ಪ ಸಹಾಯ ಮಾಡಿದ್ರೆ, Ghataprabha ನಗರದವರು, ಸುತ್ತಮುತ್ತ ಹಳ್ಳಿಯವರು ಬಂದು ನಾಟಕ ನೋಡಿ ಸಹಾಯ ಮಾಡಿದ್ರೆ ಈ ಸಂಘ, ಈ ಕ ರಂಗಕಲೆ, ಈ ಕಲಾವಿದರೆಲ್ಲ ಭಾಳ ಬದುಕ್ತಾರೆ ಅನ್ನೋದು ನಮ್ಮ ಅನಿಸಿಕೆ.
ನೋಡಿ ವೀಕ್ಷಕರೇ, ತಮ್ಮ ಮನದಾಳದ ಮಾತನ್ನು ಹೇಳಿದ್ದಾರೆ ಇವರು. ಅವರು ಆರ್ಥಿಕ ಸ್ಥಿತಿಯಿಂದ ಎಷ್ಟೊಂದು ತೊಂದರೆಯಾಗಿದ್ದಾರೆ, ಅವರು ಎಷ್ಟು ಕ್ಷೀಣ ಪರಿಸ್ಥಿತಿಯಲ್ಲಿದ್ದಾರೆ, ಅವರಿಗೆ ಆಸರೆ ಕೊಡೋದು ನಮ್ಮ ಕರ್ತವ್ಯ, ಅದು ಆದ್ಯ ಕರ್ತವ್ಯ ಅಂತ ವೀಕ್ಷಕರೇ ನಾನು ನಿಮ್ಮ ಜೊತೆ ಇದ್ದೀನಿ. ನಾವೆಲ್ಲರೂ ಕೂಡಿ ಅವರಿಗೆ ಒಂದು ಒಳ್ಳೆ ದಾರಿ ಮತ್ತು ಆರ್ಥಿಕ ಸ್ಥಿತಿಯಿಂದ ಉತ್ತೇಜನಗೊಳ್ಳುವಂಥ ದಾರಿ ಕೊಡಿಸೋಣ. ಇಲ್ಲಿ ಮಹಿಳೆಯರು ಇದ್ದಾರೆ, ಅವ್ರ ಜೊತೆ ಮಹಿಳಾ ಕಲಾವಿದರು ಇದ್ದಾರೆ. ಸರ್ಕಾರದಿಂದ ಅವರಿಗೆ ಯಾವುದೇ ರೀತಿಯ ಆರ್ಥಿಕ ಸಹಾಯ ಇಲ್ಲ, ಅವರಿಗೆ ಯಾವುದೇ ರೀತಿಯ ಮಾಶಾಸನ ಸಹಿತ ಇಲ್ಲ. ಅದನ್ನು ಮಾಡೋಗೋಸ್ಕರ ನಮ್ಮ ಈ ಚಾನಲ್ ಅವರು ಸರ್ಕಾರಕ್ಕೆ ಮುಟ್ಟೋವರೆಗೆ ಎಲ್ಲರೂ ಶೇರ್ ಮಾಡಿ. ಇದಕ್ಕೆ ನಾನು ಮಹಿಳೆಯರಿಗೆ ಒಂದು ಮಾತು ಕೇಳ್ತೀನಿ. ಯಾರು ಮಾತಾಡ್ತಾರೆ?
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಬ್ಯಾಡಗಿ ಅಂತ.
ಜೋರ್ ಮಾತಾಡಿ.
ನಾನು ನನ್ನ ಹೆಸರು ಜ್ಯೋತಿ ಬ್ಯಾಡಗಿ ಅಂತ.
ಜೋರ್ಲಿ ಹೇಳಿ.
ನಾನು ಚಿಕ್ಕ ವಯಸ್ಸಿನಿಂದ ಪಾತ್ರ ಮಾಡ್ತಾ ಬಂದಿದ್ದೀನಿ. ನಮ್ಮದು ಸ್ವಂತ ಕಂಪ್ನಿ ಇತ್ತು, ಇವಾಗಿಲ್ಲ. ಇದೇ ಆರ್ಥಿಕ ಪರಿಸ್ಥಿತಿ ಸಲುವಾಗಿ ಕಂಪ್ನಿ ನಿಲ್ಲಿಸ್ಬಿಟ್ಟಿದ್ದಾರೆ. ಇವಾಗೆಲ್ಲ ನಾವು ಕಮರ್ಷಿಯಲ್ ಆಗಿ ಹೋಗ್ತೀವಿ, ಯಾರು ಕರೀತಾರೆ ಅಲ್ಲೆಲ್ಲ ಹೋಗ್ತೀವಿ. ಆದರೆ ಸರ್ಕಾರದಿಂದ ನಮಗೆ ಸ್ವಲ್ಪ ಸೌಲಭ್ಯ ಸಿಗಬೇಕು.
ನಿಮ್ಮ ದೈನಂದಿನ ಸಂಪಾದನೆ ಎಷ್ಟಮ್ಮ?
ದೈನಂದಿನ ಸಂಪಾದನೆ ಅಂದರೆ ನಮಗೆ ತಿಂಗಳಿಗೆ ಒಂದು ಹದಿನೈದು ಸಾವಿರ ಹಿಂಗೆ ಕೊಡ್ತಾರೆ ತಿಂಗಳಿಗೆ.
ಬದು ಅದು ಬದುಕ್ತೀರಾ? ಅಷ್ಟರಲ್ಲಿ ಆಗತ್ತಾ ನಿಮ್ಮದು ಸಂಸಾರ?
ಅಷ್ಟರಲ್ಲೇ ಆಗಲ್ಲ. ನಮ್ಮ ಸಂಸಾರ ಎಲ್ಲ ದೊಡ್ಡ ಸಂಸಾರ ಐತ್ರಿ, ಮಕ್ಕಳು ಮರಿ, ಅವ್ರಿಗೆ ಎಜುಕೇಷನ್ ಎಲ್ಲ ಅಷ್ಟರಲ್ಲೇ ಸಾಕಾಗಲ್ಲ. ಅದಕ್ಕೆ ಸ್ವಲ್ಪ ಸರ್ಕಾರದವ್ರು ಏನಾದರೂ ಮಾಶಾಸನ ಅಂತ ಕೊಟ್ಟರೆ ನಮಗೆ ಒಳ್ಳೇದಾಗುತ್ತೆ. ಆದ್ರೆ ಅವರು ಅರವತ್ತು ವರ್ಷ ಅಂತ ಹೇಳ್ತಾರೆ, ಅಷ್ಟರಲ್ಲಿ ಬದುಕೋರು ಯಾರು, ಸಾಯೋರು ಯಾರು? ಅದು ಅರವತ್ತು ವರ್ಷ ಆದಮೇಲೆ ಕೊಡ್ತೀವಿ ಅಂತ ಹೇಳ್ತಾರೆ. ಅಷ್ಟರೊಳಗೆ ಸ್ವಲ್ಪ ನಲವತ್ತೈದು ಐವತ್ತರೊಳಗೆ ಕೊಟ್ಟರು ಅಂದರೆ ನಮ್ಗೆ ಅನುಕೂಲ ಆಗುತ್ತೆ, ನಮಗೆ ನಮ್ಮ ಮಕ್ಕಳಿಗೆ. ಅರವತ್ತು ವರ್ಷದ ಮಟ್ಟ ಈಗಿನ ಕಾಲದಲ್ಲಿ ಯಾರೂ ಬದುಕೋದಿಲ್ಲ. ನಮ್ಮ ತಾಯಿಯವ್ರಿಗೆ ಬಂದಿತ್ತು, ಅವ್ರು ತೀರ್ಕೊಂಡು ಹೋದ್ಮೇಲೆ ಬಂತು, ಮತ್ತು ವಾಪಸ್ ಅದನ್ನು ಕಳಿಸಿದ್ವಿ.
ಅದೇ ಅದೇ ರೀ ಐವತ್ತೆಂಟು ಅರವತ್ತೆಂಟು.
ನೋಡಿ ವೀಕ್ಷಕರೇ, ಅವರು ತಮ್ಮ ಆರ್ಥಿಕ ತೊಂದರೆ, ತಮ್ಮ ಕೌಟುಂಬಿಕ ತೊಂದರೆಗಳನ್ನ ತಮ್ಮಲ್ಲಿ ಇಟ್ಕೊಂಡು ಎಷ್ಟೋ ನೂರಾರು ಪ್ರೇಕ್ಷಕರನ್ನ ರಂಜಿಸ್ತಾರೆ, ನಗಿಸ್ತಾರೆ ಅನ್ನೋದು ಒಂದು ಅದ್ಭುತ ಅಲ್ಲ ವೀಕ್ಷಕರೇ. ದಯಮಾಡಿ ಎಲ್ಲರೂ ಇವ್ರ ಜೊತೆ ಕೈ ಜೋಡಿಸಿ ಇವರಿಗೆ ಸಹಾಯ ಸಹಕಾರ ಕೊಡಿಸಿ. ಇಂದಿನ ಇದು ವಿಶೇಷ ನಾಟಕ ಬಡ ಕಲಾವಿದರ ಸಂಗಮೇಶ್ವರ ನಾಟ್ಯ ಸಂಘ ಅವರ ಜೊತೆ ನಾವು ಭೇಟಿಯಾಗಿದ್ದು ಈ ದೃಶ್ಯದಲ್ಲಿ ತಾವು ನೋಡ್ಬೋದು ವೀಕ್ಷಕರೇ.
Gokak ನಲ್ಲಿ Siddharamaiyya ನವರು ಅನರ್ಹ ಶಾಸಕರ ವಿರುದ್ಧ ಗುಡುಗಿದ್ದಾರೆ. ತಮ್ಮ ತೀಕ್ಷ್ಣವಾದ ಮಾತುಗಳಿಂದ ಅನರ್ಹ ಶಾಸಕರ ಬಗ್ಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿರುವುದನ್ನ ತಾವು ದೃಶ್ಯಗಳಲ್ಲಿ ವೀಕ್ಷಿಸಬಹುದು.
ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಸುದ್ದಿ ಮಾಧ್ಯಮದ ಎಲ್ಲ ಗೆಳೆಯರೇ, ಈಗಾಗಲೇ ಸತೀಶ್ jarkiholi ಅವರು ಬಹಳ ದೀರ್ಘವಾಗಿ ಮಾತನಾಡಿ ಡಿಸೆಂಬರ್ ಐದನೇ ತಾರೀಕು ನಡೀತಕ್ಕಂಥ ಉಪಚುನಾವಣೆ ಆ ಬಗ್ಗೆ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮನವಿ ಮಾಡಿ ಈ ಉಪಚುನಾವಣೆಯಲ್ಲಿ ಲಖನ್ jarkiholi ಅವರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನ ಮಾಡಿದ್ದಾರೆ. ನಾನು ಕೂಡ ಇವತ್ತು Gokak ಕ್ಕೆ ಬಂದಿರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಪರವಾಗಿ ಲಖನ್ jarkiholi ಅವರಿಗೆ ನಿಮ್ಮ ಆಶೀರ್ವಾದವನ್ನ ಕೇಳಲಿಕ್ಕೋಸ್ಕರವಾಗಿ ಇವತ್ತು ಬಂದಿದ್ದೇನೆ. ಅನೇಕ ಸಾರಿ ನಾನು Gokak ಕ್ಕೆ ಬಂದಿದ್ದೇನೆ, ಚುನಾವಣಾ ಪ್ರಚಾರಕ್ಕೂ ಬಂದಿದ್ದೇನೆ, ಬೇರೆ ಸಂದರ್ಭಗಳಲ್ಲೂ ಕೂಡ ಬಂದಿದ್ದೇನೆ. ಇದು ಒಂದು ಉಪಚುನಾವಣೆ, ಸಾರ್ವತ್ರಿಕ ಚುನಾವಣೆ ಅಲ್ಲ. ಈ ಚುನಾವಣೆ ನಮ್ಗೆ ಯಾರಿಗೂ ಬೇಕಾಗಿರಲಿಲ್ಲ, ನಾವು ಬಯಸೂ ಇರಲಿಲ್ಲ ಈ ಚುನಾವಣೆ, ಈಗಂತೂ ಬೇಕಾಗಿರಲಿಲ್ಲ. ಯಾಕಂದ್ರೆ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂಥ ರಮೇಶ್ jarkiholi ಅವರನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಶಾಸಕರಾಗಿರಬೇಕು ಅಂತೇಳಿ ನೀವೆಲ್ಲ ಆಯ್ಕೆ ಮಾಡಿದ್ದೀರಿ.
ಆದ್ರೆ ಒಂದೂವರೆ ವರ್ಷದಲ್ಲೇ ಈ ಚುನಾವಣೆ ಬರಲಿಕ್ಕೆ ಕಾರಣ ರಮೇಶ್ jarkiholi ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕಾಗ್ತದೆ. Karnataka ದಲ್ಲಿ ಹದಿನೈದು ಕಡೆಗಳಲ್ಲಿ ಚುನಾವಣೆ ನಡೀತಾ ಇದೆ. Gokak ಮತಕ್ಷೇತ್ರವನ್ನು ಸೇರಿ ಹದಿನೇಳು ಜನ ಎಂ ಎಲ್ ಎಗಳು, ಕಾಂಗ್ರೆಸ್ನ ಹದಿನಾಲ್ಕು ಜನ, ಜೆಡಿಎಸ್ನ ಮೂರು ಜನರು, ಒಟ್ಟು ಹದಿನೇಳು ಜನ ಕಾಂಗ್ರೆಸ್ ಅನ್ನ ಜೆಡಿಎಸ್ ಅನ್ನ ತೊರೆದು ಬಿಜೆಪಿಗೆ ಪಕ್ಷಾಂತರ ಮಾಡಿದ್ರು. ಆದ್ರೆ ಎರಡು ಕಡೆಯಲ್ಲಿ ಚುನಾವಣೆ ನಡೀತಾ ಇಲ್ಲ. ಇನ್ನು ಹದಿನೈದು ಕ್ಷೇತ್ರಗಳಲ್ಲಿ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಯಾಕೆ ಬೇಕಾಗಿತ್ತು? ಇವತ್ತು ರಾಜ್ಯ ಸರ್ಕಾರಕ್ಕೆ ನೂರಾರು ಕೋಟಿ ಖರ್ಚಾಗ್ತಾ ಇದೆ. ನಮ್ಮ ಖಜಾನೆಯಿಂದ ದುಡ್ಡು ಖರ್ಚು ಮಾಡಬೇಕು ಇದಕ್ಕೆ. ರಾಜಕಾರಣ ಅಂತಂದ್ರೆ ಹುಡುಗಾಟ ಅಲ್ಲ, ಅದು ಮಕ್ಕಳ ಆಟ ಅಲ್ಲ. ಪ್ರತಿ ಕ್ಷೇತ್ರದಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಮತದಾರರು ಆಶೀರ್ವಾದ ಮಾಡಿ ವಿಧಾನಸಭೆಗೆ ಕಳಿಸಿರ್ತಾರೆ. ನೀವು ನಮ್ಮ ಧ್ವನಿಯಾಗಿ ನಮ್ಮ ಪರವಾಗಿ ಕೆಲಸ ಮಾಡಬೇಕು ಅಂತೇಳಿ ವಿಧಾನಸಭೆಗೆ ಕಳಿಸೋದು. ನೀವು Gokak ನ ಜನ ಎರಡ್ ಸಾವಿರದ ಹದಿನೆಂಟರಲ್ಲಿ ಆಶೀರ್ವಾದ ಮಾಡಿದಿರಲ್ಲ, ರಮೇಶ್ jarkiholi ಬಿಜೆಪಿಗೆ ಪಕ್ಷಾಂತರ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ನ ಯಾರನ್ನಾರು ಕೇಳಿದ್ರ? ಕೇಳಿದ್ರಂತೆ.